ಇವತ್ತು ಕುಣಿಗಲ್ ಉತ್ಸವವನ್ನು ಶುರುವಾಗಿ ಆಗಲೇ ಹದಿನೈದು ದಿನ ಆಯಿತು. ಮೊದಲನೇದಾಗಿ ಕುಣಿಗಲ್ ಉತ್ಸವ ಅಂತಂದರೆ ಕ್ರೀಡೆ ಮತ್ತು ಸಂಸ್ಕೃತಿ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಒಂಬತ್ತು, ಹತ್ತು, ಹನ್ನೊಂದು ಶುಕ್ರವಾರ, ಶನಿವಾರ ಮತ್ತು ಭಾನುವಾರವನ್ನು ಮಾಡ್ತಾ ಇದ್ದೇವೆ. ವಿಶೇಷತೆ ಏನು ಅಂತಂದರೆ ಇದು ಪಕ್ಷದಿಂದ ಮಾಡ್ತಾ ಇಲ್ಲ, ಇದು ನಾವು ಮಾಡ್ತಾ ಇರೋಂಥದ್ದು ವೈಯಕ್ತಿಕವಾಗಿ ಪ್ರತಿಯೊಂದು ಕುಟುಂಬಗಳಿಗೆ ಬಾಂಧವ್ಯದ ಒಂದು ಹಿನ್ನೆಲೆಯಲ್ಲಿ, ಮಕ್ಕಳಿಗೆ ಆರೋಗ್ಯದ ದೃಷ್ಟಿಲಿ ಮತ್ತು ಕುಟುಂಬಗಳಿಗೆ ಆಧ್ಯಾತ್ಮಿಕ ಒಂದು ದೃಷ್ಟಿಲಿ ಮತ್ತು ಮನೋರಂಜನಾ ಕಾರ್ಯಕ್ರಮ ಕೊಡಬೇಕು ಅಂತ. ಆ ದಿನದಂದು ಯಾರು ರಂಗೋಲಿಗಳನ್ನು ಬಿಡ್ತಾರೆ ಅವರೆಲ್ಲರಿಗೂ ವಿಶೇಷವಾಗಿ ಪೋಷಣಕರವಾದಂಥ ಒಂದು ಬಹುಮಾನವನ್ನು ಕೊಟ್ಟು, ತದನಂತರ ಗ್ರಾಮದ ಉತ್ಸವದ ಮೂರ್ತಿಯನ್ನು ಕುಣಿಗಲ್ ತಾಲೂಕಲ್ಲಿ ಮೆರವಣಿಗೆಯನ್ನು ಮಾಡಿ, ಹಾಗೆಯೇ ನಮ್ಮ ಮಕ್ಕಳನ್ನ ಕುಣಿಗಲ್ ತಾಲೂಕಿನ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆನ ಸ್ಪಾಟಲ್ಲೇ ಬಂದು ಬಿಡಿಸ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು, ಅದ್ರ ಜೊತೆಗೆ ಕಲ್ಯಾಣೋತ್ಸವ ಅನ್ನೋದೊಂದು ನಾವೆಲ್ಲ ಚಿಕ್ಕದ್ರಿಂದ ಕೇಳ್ಕೊಂಡ್ ಬಂದಿದ್ದೇವೆ. ಕೆಲವರೆಲ್ಲ ನಮ್ಮಲ್ಲಿ ಹಳ್ಳಿಗಳಲ್ಲಿ ತಾಯಂದಿರೆಲ್ಲ ತಿರುಪತಿಗೆ ಹೋಗ್ಲಿಕ್ಕೆ ಆಗಿರಲ್ಲ, ತಿರುಪತಿಗೆ ಹೋಗಿದ್ರು ಪ್ರಸಾದ ಸಿಕ್ಕಿರಲ್ಲ, ಪ್ರಸಾದ ಸಿಕ್ಕಿದ್ರು ಅದನ್ನ ಎಲ್ಲೋ ಒಂದ್ ಕಡೆ ಪೂಜೆ ಮಾಡಿ ಪುನಸ್ಕಾರದಲ್ಲಿ ತೊಡಗಿಸ್ಕೊಂಡಿರಲ್ಲ. ನಾನು ತಿರುಪತಿಯ ಸ್ವಾಮೀಜಿಗಳನ್ನ ಕರೆಸಿ ಉತ್ಸವ ಮೂರ್ತಿಯನ್ನ ಕರೆದು ಇಲ್ಲಿ ಕಲ್ಯಾಣೋತ್ಸವನ್ನ ಸಂಜೆ ಐದುವರೆಗೆ ಕಲ್ಯಾಣೋತ್ಸವನ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಎಪ್ಪತ್ತು ಸಾವಿರ ಕುಟುಂಬಗಳಿಗೆ ಈ ಒಂದು ಪ್ರಸಾದವನ್ನ ತಿರುಪತಿಯಿಂದ ತರಿಸ್ತಾ ಇರೋಂಥದ್ದೇ ವಿಶೇಷವಾಗುತ್ತೆ.
ಅದಕ್ಕೋಸ್ಕರನೇ ನಾನು ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಎಲ್ಲರೂ ಬಂದು ಮಂಗಳಾರತಿಯ ಒಂದು ಮಹಾಮಂಗಳಾರತಿ ನಡೆಯುವಂಥ ಒಂದು ಕಲ್ಯಾಣೋತ್ಸವದ ಒಂದು ಪೂಜೆಯ ಸಂದರ್ಭದಲ್ಲಿ ತಾವುಗಳು ಸಹ ಬರಬೇಕು ಅಂತ, ತಮ್ಮ ಕುಟುಂಬದ ಸಮೇತ ಬರಬೇಕು ಅಂತ ನಿಮ್ಮೆಲ್ಲರೂ ಸಹ ಮನವಿ ಮಾಡ್ತಾ ಇದ್ದೇನೆ. ನನ್ನ ತಾಲೂಕಿನ ಪ್ರತಿಯೊಬ್ಬ ಕುಟುಂಬದವರು, ಇದು ಪಕ್ಷಾತೀತವಾಗಿ ಮಾಡ್ತಾ ಇರೋದು, ಇದು ಡಾಕ್ಟರ್ ರಂಗನಾಥ್ ಎಲ್ಲ ಮಾಡ್ತಾ ಇರೋದು, ಇದು ಡಿ ಕೆ ಸುರೇಶ್ ಸಾಹೇಬ್ರದ್ದಲ್ಲ, ಇದು ವಿಶೇಷವಾಗಿ ಕುಣಿಗಲ್ ತಾಲೂಕಿನ ಆಸ್ತಿ ಆದಂಥ ಒಂದು ಆಧ್ಯಾತ್ಮಿಕ ಶಕ್ತಿಯಲ್ಲಿ ಮಾಡ್ತಾರಂತ ಕಲ್ಯಾಣೋತ್ಸವಕ್ಕೆ ಎಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.